ಅದೇ ನೀವಾಗ್ಲೇ ಹೇಳ್ತಿದ್ರಿ ಡಾಕ್ಟರ್, ಈ ಮಹಿಳೆಯರಿಗೆ ಹಾರ್ಮೋನ್ ವೇರಿಯೇಷನ್ ಆಗಿ ಈ ತರ ಎಲ್ಲ ಆಗುತ್ತೆ ಅಂತ.
ಹೌದು
ಪುರುಷರಿಗೂ ಈಗ ಹಾರ್ಮೋನ್ ವೇರಿಯೇಷನ್ ಆಗಿರುತ್ತೆ.
ಹೌದೌದು.
ಈಗ ಮದುವೆಗಿಂತ ಮುಂಚೆ ಬರ್ತಾರೆ, ಈಗ ಅವ್ನಿಗೇನು ಸರಿಯಾಗಿ ಮೀಸೆ ಬಂದಿರೋದಿಲ್ಲ, ಗಡ್ಡ ಬಂದಿರೋದಿಲ್ಲ, ಅವಾಗ ನೀವ್ ಏನ್ ಮಾಡ್ತೀರಿ ಅವ್ರಿಗೆ ಟ್ರೀಟ್ಮೆಂಟ್?
ಆಗ ನಾವು ಮೊಟ್ಟ ಮೊದಲನೇದು ಅಂದರೆ ಟೆಸ್ಟೋಸ್ಟೆರೋನ್ ಹಾರ್ಮೋನ್ನ ಪರೀಕ್ಷೆ ಮಾಡ್ತೀವಿ. ಅಂದರೆ ಬೇರೆ ಹಾರ್ಮೋನ್ಗಳ ಜೊತೆಗೆ ಪ್ರಮುಖವಾದ್ದೊಂದು ಮಾತ್ರ ಹೇಳ್ತಾ ಇದ್ದೀನಿ, ಅಂದರೆ ಬೇರೆ ಹಾರ್ಮೋನ್ಗಳು ಪ್ರಮುಖ ಅಲ್ಲ ಅಂತಲ್ಲ.
Okay
ಟೆಸ್ಟೋಸ್ಟೆರೋನ್ ಹಾರ್ಮೋನ್ ಕಡಿಮೆ ಇದ್ದರೆ, ಬಹುತೇಕ ಈ ಗಡ್ಡ ಮೀಸೆ ಕಡಿಮೆ ಇದ್ದಾಗ ಅದನ್ನು ಹೈಪೋಗೊನಡಿಸಮ್ ಅಂತ ಅಂತೀವಿ. ಅಂತಂದರೆ ಲೈಂಗಿಕ ಕಡಿಮೆ ಆಗಿರೋದು ಅಂತ, ವ್ಯತ್ಯಯ ಆಗಿದೆ ಅಂತ. ಆ ಹಾರ್ಮೋನ್ ಕಡಿಮೆ ಇದ್ದರೆ ಆಗ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿ ಕೊಡ್ತೀವಿ.
okay
ಈ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿ ಅಂದರೆ ಟೆಸ್ಟೋಸ್ಟೆರೋನ್ ಹಾರ್ಮೋನು ಜೆಲ್ ರೂಪದಲ್ಲಿ ಬರ್ತದೆ, ಅಂದರೆ ಲೇಪನದ ರೂಪದಲ್ಲಿ ಬರ್ತದೆ, ಕ್ಯಾಪ್ಸೂಲ್ ರೂಪದಲ್ಲಿ ಬರ್ತದೆ, ಇಂಜೆಕ್ಷನ್ಗಳ ರೂಪದಲ್ಲಿ ಬರ್ತದೆ. ಇಂಜೆಕ್ಷನಲ್ಲೂ ವಾರಕ್ಕೊಂದ್ಸರಿ ತಗೊಳ್ಳೋ ಇಂಜೆಕ್ಷನ್ ಬರ್ತದೆ. ಡಿಪೋ ಇಂಜೆಕ್ಷನ್ 15 ದಿವಸಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ತೆಗೆದುಕೊಳ್ಳೋ ಇಂಜೆಕ್ಷನ್ಗಳು ಕೂಡ ಬರ್ತವೆ. ಈ ರೀತಿ ಕ್ಯಾಪ್ಸುಲ್ಲು ಅಥವಾ ಮಾತ್ರೆಗಳು ಅಥವಾ ಲೇಪನಗಳು ಅಥವಾ ಜೆಲ್ಲು ಅಥವಾ ಇಂಜೆಕ್ಷನ್ಗಳನ್ನ ಸುಮಾರು ಕೊಡ್ತಾ ಹೋಗ್ತೀವಿ. 6 ತಿಂಗಳಿಂದ 1 ವರ್ಷ, 2 ವರ್ಷ, ಕೆಲವು ಸರಿ ಲೈಫ್ ಟೈಮ್ ಕೂಡ ಕೊಡಬೇಕಾಗಬಹುದು. ಈಗ ಒಬ್ಬ ವ್ಯಕ್ತಿಗೆ ವೃಷಣಗಳೇ ಇಲ್ಲದೆ ಇದ್ರೆ ಅವನಿಗೆ ಟೆಸ್ಟೋಸ್ಟೆರೋನ್ ಹಾರ್ಮೋನ್ ಉತ್ಪಾದನೆ ಆಗೋದಿಲ್ಲ.
okay
ಆಗ ಆತನಿಗೆ ಹಾರ್ಮೋನ್ ರಿಪ್ಲೇಸ್ಮೆಂಟ್ ಥೆರಪಿನ ಇಡೀ ಜೀವನ ಪರ್ಯಂತ ಕೂಡ ಕೊಡಬೇಕಾಗಬಹುದು.
okay doctor.